ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ 7:30 ಆಗೈತೆ ನೋಡ್ರಿ. ಫಸ್ಟಿಗೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಜಳಕ ಗಿಳಕ ಮಾಡಿ ಈಗ ದೇವ್ರ ಪೂಜೆ ಮಾಡಿ ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕ್ರಿ. ಇವತ್ತು ನಾಷ್ಟಕ್ಕೆ ಏನೂ ಮಾಡೋಕ್ಕೆ ಮನ್ಸಿದ್ದಿತ್ತಿಲ್ಲ, ಹೀಗಾಗಿ ಮತ್ತು ಅವಲಕ್ಕಿ ಉಪ್ಪಿಟ್ಟು ಮಾಡ್ಬೇಕಂದ್ರೆ ರವೆ ಮತ್ತು ಅವಲಕ್ಕಿನೂ ಖಾಲಿಯಾಗಿದ್ದು. ಈಗ ಸಿಂಪಲ್ಲಾಗಿ ಚಹಾ ಮಾಡಿಬಿಟ್ಟು ಚಪಾತಿ ಮಾಡಿಕೊಟ್ರಾಯ್ತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಅಂದ್ರೆ ನಿನ್ನೆ ರಾತ್ರಿ ಕಲಸಿದ ಹಿಟ್ಟು ಇತ್ತು, ಸ್ವಲ್ಪ ಜಾಸ್ತಿನೇ ಆಗಿತ್ತು ಅದು. ತನು ಕಲಸಿ ಇಟ್ಟಿದ್ಲು ರೀ, ಹಂಗೆ ಜಾಸ್ತಿ ಆಗಿತ್ತು ಅಂತೇಳಿ ಎತ್ತಿ ಇಟ್ಟಿದ್ದೆ ಫ್ರಿಡ್ಜ್ ಒಳಗೆ. ಈಗ ಚಹಾ ಮಾಡಿಬಿಟ್ಟು ಅದನ್ನ ಚಪಾತಿ ಮಾಡಿ ಕೊಟ್ಬಿಡ್ತೀನಿ ರೀ. ನಮ್ಮ ಮನೆಯವರು ಜಲ್ದಿ ಹೋಗಿದ್ರಲ್ಲ, ನಾಷ್ಟಕ್ಕೆ ಬರ್ತಾರಿಲ್ಲ ಅಂತೇಳಿ ಗೊತ್ತೂ ಇಲ್ಲ, ಅಂದ್ರೆ ಹೇಳಿಲ್ಲ ರೀ. ಬಂದಮೇಲೆ ಮಾಡಿಕೊಡು ಅಂದ್ರೆ ಏನಾರ ಮಾಡಿಕೊಡಕ್ಕೆ ಬರ್ತೈತಿ. ಈಗ ತನುಗ ಮನುಗ ನನಗೆ ಚಹಾ ಮಾಡಿಬಿಟ್ಟು ಚಪಾತಿ ಮಾಡ್ಕೊಳಕತ್ತೀವಿ ನೋಡ್ರಿ. ಅಂದ್ರೆ ನಮಗೆ ಇಷ್ಟ ಆಗ್ತೈತಿ ಬೆಳಗ್ಗೆ ಏನಂತಾರೆ ಪಲ್ಯಕ್ಕಿಂತ ಬಿಸಿ ಬಿಸಿ ಚಹಾ ಮತ್ತು ಮಸ್ತಾಗೆ ಚಪಾತಿ ಇದ್ಬಿಟ್ರೆ ಟೇಸ್ಟ್ ಆಗುತ್ತೆ ರೀ. ನಮ್ಮ ಕಡೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಯಾರಿಗೆಲ್ಲ ಈ ರೀತಿ ಚಹಾ ಚಪಾತಿ ತಿನ್ನೋಕ್ಕೆ ಇಷ್ಟ ಆಗ್ತೈತೆ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮಗಂತೂ ಇಷ್ಟ ಆಗುತ್ತೆ ನೋಡಿರಿ. ಮಸ್ತಾಗಿ ಖಡಕ್ ಚಹಾ ಮತ್ತು ದಿಪ್ಪಾಗಿ ಚಪಾತಿ ಮಾಡ್ಕೊಂಡು ತಿಂದರೆ ಬ್ರೆಡ್ಗಿಂತ ಜಾಸ್ತಿ ರುಚಿ ಅನ್ಸುತ್ತೆ ರೀ. ಅಂದ್ರೆ ಬ್ರೆಡ್ ಯಾವಾಗ ಮಾಡಿಟ್ಟಿರ್ತಾರೋ ಏನೋ, ಬಿಸಿ ಬಿಸಿ ಚಪಾತಿ ಮಾಡ್ಕೊಂಡು ತಿಂದರೆ ಬೆಸ್ಟ್. ಈಗ ನಾವು ನಾಷ್ಟ ಗಿಷ್ಟ ಮಾಡಿಬಿಟ್ಟು ಒಂದು ಸ್ವಲ್ಪ ಕುಂತಿದ್ದೆ ರೀ, ಹಿಂಗೆ ಮೊಬೈಲ್ ನೋಡ್ಕೊತ. ಮನು ಇದ್ರೆ ಇವತ್ತು ಕಾಲೇಜ್ ಮುಗಿಸ್ಕೊಂಡು 10:30ಗೆ ಬಂದಿದ್ದ. ಸ್ವಲ್ಪ ಮನ್ಯಾಗೂ ಅವಲಕ್ಕಿ ಉಪ್ಪಿಟ್ಟು, ಸಾರಿ, ಅವಲಕ್ಕಿ ಮತ್ತು ರವೆ ಖಾಲಿ ಆಗಿತ್ತಲ್ರಿ, ಮತ್ತು ಎಣ್ಣೆನೂ ಮುಗ್ದಿತ್ತು. ಹೋಗಿ ತರನ್ ಮಮ್ಮಿ ಅಂತ ಮನು ನಾನು ಹೋಗಿ ತಂಬಂದೀವಿ ನೋಡ್ರಿ. ಮನುಗ ಒಬ್ಬನಿಗೆ ಹೋಗಿ ತೊಗೊಂಡ್ ಬಾರಪ್ಪ ಸೈಕಲ್ ಮೇಲೆ ಅಂತ ಹೇಳಿದೆ ನಾನು. ಇಲ್ಲ ಮಮ್ಮಿ ನೀವು ಬರ್ರಿ, ನಾ ಒಬ್ಬನೇ ಹೋಗಾಕ ವಲ್ಲ ಅಂತಂದ. ಮತ್ತು ಇಬ್ಬರು ಕೂಡ ಹೋಗಿ ನಡ್ಕೊತ ತೊಗೊಂಡು ಬಂದೀವಿ ನೋಡ್ರಿ. ಅಂದ್ರೆ 1 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ ನಮ್ಮ ಮನೆಯಿಂದ ಹೋಗಾಕ 1 ಕಿಲೋಮೀಟ್ರ್, ಬರಾಕ 1 ಕಿಲೋಮೀಟ್ರ್. ನಡ್ಕೊತ ಹೋಗಿ ಫೈನಲಿ ತಂದ್ವಿ. ಅಂದ್ರೆ ಒಂದು ತಾಸು ಮ್ಯಾಲೆ ಬೇಕಾಯಿತು. ತರಟಿಗೆ ಸುಸ್ತಾಗ್ಬಿಟ್ಟಿತ್ತು ನನಗಂತೂ. ಅಂದ್ರೆ ಏನಂತಾರೆ, ಬೆಳಗ್ಗೆ ಸ್ವಲ್ಪ ಬಿಸಿಲು ಇರ್ತೈತಲ್ರಿ, ನಡ್ಕೊಂತ ಹೋಗಿ ಬರಾಕ ವಲ್ನು ಅನ್ಸುತ್ತೆ. ಬಟ್ ಮನು ವಲ್ ಅಂತಂದಂತೆ ನಾನು ಹೋಗ್ಬಿಟ್ಟು ತೊಗೊಂಡು ಬಂದೆ ನೋಡ್ರಿ. ಈಗ ಅಡುಗೆ ಮಾಡೋಕೆ ಎಣ್ಣೆನೂ ಬೇಕಾಗಿತ್ತು ಮತ್ತು ಅವಲಕ್ಕಿ ಸ್ವಲ್ಪ ರವಾನು ತಂದ್ರಾಯ್ತು. ಈಗ ಮಧ್ಯಾಹ್ನ ಬರೀ ಉಪ್ಪಿಟ್ಟು ಅಷ್ಟೇ ಮಾಡಿಬಿಡ್ಬೇಕಂದೈತ್ರಿ. ಸಂಜೆಗೆ ಇವತ್ತು ಹೋಳ್ಗೆ ಮತ್ತು ಚಪಾತಿ ಹೀರೆಕಾಯಿ ಚಟ್ನಿ ಮಾಡ್ಕೋಬೇಕಂದೈತಿ. ಅದನ್ನ ರೆಸಿಪಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ ರೀ. ಅಂದ್ರೆ ಸ್ವಲ್ಪ ಎಣ್ಣೆ ಹಚ್ಚಲಾರೆ ಯಾವ ರೀತಿ ಹೋಳ್ಗೆ ಮಾಡೋದಂಥೇಳಿ ಭಾಳ ಮಸ್ತ್ ಆಗ್ತಾವೆ ರೀ.
ಅದನ್ನೇ ಎಣ್ಣೆದು ಕ್ಯಾನ್ ಒಟ್ಟು ತೆಗಲಾಗಿತ್ತು ರೀ. ನಾನಂತೂ ಎಷ್ಟು ಪ್ರಯತ್ನ ಪಟ್ಟೆ ಮತ್ತು ಮನುನೂ ಪ್ರಯತ್ನ ಪಟ್ಟ. ಅದು ಒಂದೊಂದು ಸಲ ಅದು ಏನು ಟೈಟಾಗಿ ಕುಂತು ಬಿಡಾಕತ್ತೈತ್ರಿ. ಅಂದ್ರೆ ಭಾಳ ದಿವಸ ಆಯಿತು, ಒಂದು 4 ವರ್ಷ ಮ್ಯಾಲೆ ಆಯ್ತು ಅದನ್ನ ತೊಗೊಂಬಿಟ್ಟು. ಅದು ಒಳಗಡೆದು ಏನೈತಲ್ರಿ, ಅದಕ್ಕೆ ಏನಂತಾರೆ ಗೊತ್ತಿಲ್ಲ ನನಗೆ. ಅದು ಎರಡೂ ಕೂಡ ಒಳಗಡೆದ್ದು ಹೊರಗಡೆದ್ದು ಎರಡೂ ಕೂಡ ತಿರ್ಗಾಕ ಸ್ಟಾರ್ಟ್ ಆಗ್ಬಿಟ್ಟೈತಿ. ಹಿಂಗಾಗಿ ಒಟ್ಟು ಉಚ್ಚಲಾಗಿತ್ತು. ಬಿಸಿ ಮಾಡಿ ನೋಡಿದೆ, ಮತ್ತು ಚಾಕುದ್ಲೆ ತೆಗಿಬೇಕು ಅಂದ್ಕೊಂಡೆ. ಹೆಂಗೆ ಮಾಡ್ರೂ ಅದು ತೆಗಿಯಲ್ಲ ಆಗಿತ್ತು ರೀ. ಈ ಕಡೆ ಮನು ಇದ್ರೆ ಅದು ಪಾಪ್ಕಾರ್ನ್ದು ಪಾಕೆಟ್ ತಂದಿದ್ದ, ಅಂದ್ರೆ ಸಣ್ಣ ಬರ್ತೈತಲ್ರಿ 10 ರೂಪಾಯಿದು. ಈ ರೀತಿ ಅವನಿಗೆ ಇಷ್ಟ ಆಗ್ತೈತಿ ಮಾಡ್ಕೊಂಡು ತಿನ್ನಕ್ಕಂತೇಳಿ ಅದನ್ನ ರೆಡಿ ಮಾಡ್ಕೊಳಕತ್ತಿದ್ದು ನೋಡ್ರಿ. ಒಂದು ಸ್ವಲ್ಪ ಒಂದು 10 ಸೆಕೆಂಡ್ ಬಿಟ್ಬಿಟ್ರೈತಿ ಎಲ್ಲ ಕೆಳಗಡೆ ಸಿಡಿದು ಬಿಡ್ತಾವೆ. ಇದಂತೂ ಬೆಸ್ಟ್ ನೋಡ್ರಿ. ಅಂದ್ರೆ ಹೊರಗಡೆ ಇಷ್ಟು ತೊಗೋಬೇಕಂದ್ರೆ 20 ರೂಪಾಯಿ ಮ್ಯಾಲೆ ತೊಗೊಂತಾರೆ, ಮನೆಯೊಳಗೆ ಈಜಿಗೆ ಮಾಡ್ಕೊಬೋದು. ಅದನ್ನೇ ಮನು ಮಾಡಾಕತ್ತಿದ್ದಾರೆ ಪಾಪ್ಕಾರ್ನ. ಈಗ ಅದನ್ನ ಬಾಟ್ಲಿ ಎಷ್ಟೇ ಪ್ರಯತ್ನ ಪಟ್ಟರು ಆಗಲೇ ಇಲ್ಲ. ಬೇರೆದು ಕಿಟ್ಲಿ ತೆಗೆದು ಕೊಡಪ್ಪ, ಅದ್ರಾಗ ಹಾಕ್ತನಂತ ಹೇಳಾಕತ್ತಿದ್ದೆ ರೀ. ಅಂದ್ರೆ ಫಸ್ಟೆಲ್ಲ ಅದೇ ಕಿಟ್ಲಿ ಒಳಗೆ ನಾನು ಎಣ್ಣೆ ಹಾಕಿ ಇಡ್ತಿದ್ದೆ. ಈಗ ಇದನ್ನ ಡಬ್ಬಿ ತೊಗೊಂಡ್ಮೇಲೆ ಅದನ್ನ ಎತ್ತಿ ಇಟ್ಟಿದ್ದೆ ರೀ ತಿಕ್ಬಿಟ್ಟು. ಈಗ ಮತ್ತೆ ಹಳೇದಕ್ಕೆ ಬಂದಿದ್ದು ನೋಡ್ರಿ. ಯಾಕಂದ್ರೆ ಅದು ಓಲ್ಡ್ is gold ಅಂತಾರಲ್ಲ ಹಂಗೆ. ಏನಾರ ಹೊಸಾದು ನಾವು ತೊಗೊಂಡ್ಬಿಟ್ರು ಭಾಳ ದಿವಸ ತಾಳ್ಕೆ ಬರಂಗಿಲ್ಲ. ಇವು ಎಷ್ಟು ವರ್ಷ ಯೂಸ್ ಮಾಡಿಬಿಟ್ರು ಅದು ಫಸ್ಟ್ನೇದೆಲ್ಲ ಹಾಳು ಆಗತ್ತಿತ್ತಿಲ್ಲ ರೀ. ಅಂದ್ರೆ ಈ ರೀತಿ ಕಿಟ್ಲಿ ಒಳಗೆ ಎಣ್ಣೆ ಹಾಕಿ ಇಡ್ತಿದ್ದೀವಲ್ರಿ. ನಮ್ಮ ಮದುವೆ ಆದಾಗ ಕೊಟ್ಟಿದ್ದಿದ್ದು 15 ವರ್ಷಗಟ್ಟಲೆ ಯೂಸ್ ಮಾಡಿದ್ದೀನಿ. ಮತ್ತು ಇನ್ನಾದರೂ ಹೊಸ ಥರನೇ ಅನ್ಸುತ್ತೆ. ಬಟ್ ಅದು ಬಾಟ್ಲಿ ಓಪನ್ ಆಗಲಿಲ್ಲ ರೀ. ಅಂದ್ರೆ ಯೂಸ್ ಮಾಡೋಕೆ ಅದು ಬೆಸ್ಟ್ ಅಂತ ಅನ್ಸುತ್ತೆ, ಬೇಕಂದಷ್ಟು ಪಟ್ನೆ ಹಾಕೋಬಹುದು. ಬಟ್ ಒಂದ್ಸಲ ಈ ರೀತಿ ಆಗ್ಬಿಡ್ತಂದ್ರೆ ಅದೇನು ಜಾಸ್ತಿ ದಿವಸ ಇನ್ನು ಬರಂಗಿಲ್ಲ ರೀ, ಅದು ಹಾಳಾದಂಗನ. ಯಾಕಂದ್ರೆ ಪದೇ ಪದೇ ಆ ರೀತಿ ಆಕತ್ತಂದ್ರೆ ಯೂಸ್ ಮಾಡೋದ್ರು ನಮಗೂ ಟೆನ್ಷನ್ ಅನ್ಸುತ್ತಲ್ಲ, ಬೇಡ ಬೇಡ ಅಂತ ಅದು ಓಪನ್ ಆಗಲಿಲ್ಲ. ಹಂಗೆ ಎತ್ತಿಟ್ಬಿಟ್ಟು ಈಗ ಫಸ್ಟ್ನಿದ್ದ ಕಿಟ್ಲಿ ಇತ್ತಲ್ರಿ, ಅದ್ರೊಳಗೆ ಎಣ್ಣೆ ತೆಗೆದಿಟ್ಟೆ. ಅದ್ರೊಳಗಿಂದ ಈ ಥರ ಒಂದು ಸ್ವಲ್ಪ ಏನಂತಾರೆ ಎಣ್ಣೆ ಹಾಕೋದು ಬರ್ತೈತಲ್ರಿ, ಅದು ಎಲ್ಲೈತೇನೋ ಗೊತ್ತಿಲ್ಲ, ಯೂಸ್ ಮಾಡಿಲ್ಲ ಅಂತ ಎಲ್ಲಿ ಇಟ್ಟಿದ್ದೀನೋ ನೆನಪಿಲ್ಲ. ಈಗ ಅದು ಹಂಗೆ ಕಿಟ್ಲಿ ಒಳಗೆ ಹಾಕಿ ಇಟ್ಟಿದ್ದೀನಿ ರೀ. ಅಂದ್ರೆ ನಾವು ಹಾಕೊಳಕ್ಕೆ ಈಜಿ ಆಗುತ್ತಲ್ಲ, ಅದ್ರೊಳಗೆ ಒಂದು ಸಣ್ಣದು ಚಮಚ ಥರ ಬರುತ್ತಲ್ರಿ, ಅದನ್ನ ಇದ್ಬಿಟ್ರೆ ಯೂಸ್ ಆಗುತ್ತೆ. ಅದನ್ನೇ ಕೇಳಾಕತ್ತಿದ್ದ ಮನು, ಎಲ್ಲೈತೇನಪ್ಪ ನೆನಪೇ ಇಲ್ಲ ಅಂತಂದೆ ನಾನು. ಈಗ ಅದು ತಂದಿದ್ದ ಅವಲಕ್ಕಿ ಮತ್ತು ರವಾನ ಡಬ್ಬಿಗೆ ಹಾಕಿ ಇಟ್ಬಿಟ್ಟು ಇನ್ನು ನಾಷ್ಟಕ್ಕೆ ಸಾರಿ ಊಟಕ್ಕೆ ರೆಡಿ ಮಾಡ್ಕೋಬೇಕಂತ ಹೇಳಿ. ಅಂದ್ರೆ ಇವತ್ತು ಬೆಳಗ್ಗೆ ಚಪಾತಿ ತಿಂದಿದ್ದು, ಮಧ್ಯಾಹ್ನ ಉಪ್ಪಿಟ್ಟು ತಿನ್ನೋದು ನೋಡ್ರಿ ನಮ್ಮ ಪದ್ಧತಿ. ಅಂದ್ರೆ ಉಲ್ಟಾ ಪಲ್ಟಾ ಎಲ್ಲ ಹಿಂಗಾಗುತ್ತೆ. ಅಂದ್ರೆ ಮಧ್ಯಾಹ್ನ ಅಡುಗೆ ಮಾಡೋಕ್ಕೂ ಮನ್ಸು ಇದ್ದಿದ್ದಿಲ್ಲ ರೀ, ಮತ್ತು ಸಂಜೆಗೆ ಹೋಳ್ಗೆ ಮಾಡಬೇಕಿತ್ತಲ್ಲ, ಹಿಂಗಾಗಿ ಮತ್ತೆ ಈಗ ಚಪಾತಿ ಮಾಡಿಬಿಟ್ರೆ ಉಳಿದ್ರೆ ಮತ್ತು ಸಂಜೆಗೆ ಯಾರೂ ತಿನ್ನಂಗಿಲ್ಲ, ಬಿಸಿದು ಮಾಡೋದಾಗುತ್ತೆ. ಈಗ ಸ್ವಲ್ಪ ಉಪ್ಪಿಟ್ಟು ಮಾಡಿಕೊಂಡು ತಿಂದ್ರೈತಂತ ನಾನು ಮಾಡ್ಬೇಕಂತ ಅನ್ನಕತ್ತಿದ್ದೆ ರೀ. ಮನು ಇದ್ರೆ ನಾನು ಮಾಡ್ತೀನಿ ಮಮ್ಮಿ, ನೀವು ಹೊರಗೆ ಹೋಗ್ರಿ ಅಂತ ನನ್ನ ಕಳಿಸ್ಬಿಡ್ತಾರೆ. ಅಂದ್ರೆ ಕೊಬ್ಬರಿ ತೆಗಿಬೇಕಂತ ಅದನ್ನೂ ತೊಗೊಂಡೆ. ನೀವು ಕೈ ಚುಚ್ಕೊಂತೀರಿ, ನಾನು ಆಮೇಲೆ ತೆಗೆದು ಕೊಡ್ತೀನಿ ಉಪ್ಪಿಟ್ಟು ಮಾಡಂತ ಅದನ್ನೂ ಎತ್ತಿಟ್ಟಾರೆ. ಈಗ ಫೈನಲಿ ಹೊರಗೆ ಕುಂತಿದ್ದೆ, ಮನು ಇದ್ರೆ ಉಪ್ಪಿಟ್ಟು ಮಾಡಿ ತಂದು ಕೊಟ್ಟ ನೋಡ್ರಿ. ಮಸ್ತಾಗಿ ಬಿಸಿ ಬಿಸಿ ಉಪ್ಪಿಟ್ಟು ಇನ್ನು ಊಟ ಮಾಡೋದು.
ಉಪ್ಪಿಟ್ಟಂತೂ ಭಾಳ ಮಸ್ತ್ ಆಗೈತ್ರಿ. ನಾನಂತೂ ಎರಡು ಪ್ಲೇಟ್ ತಿಂದೆ, ಅಷ್ಟು ಮಸ್ತಾಗಿತ್ತು. ಉಪ್ಪಿಟ್ಟು ತಿಂದ್ಬಿಟ್ಟು ಮಧ್ಯಾಹ್ನ ಇದ್ರೆ ಅದು ಕೊಬ್ಬರಿ ಎಲ್ಲ ಮನು ತೆಗೆದು ಕೊಟ್ಟಿದ್ದಾರೆ. ಅಂದ್ರೆ ಪಟ್ಟಿ ಒಳಗೆ ಇದ್ದಿದ್ದು ತೆಗೆದ್ಬಿಟ್ಟು ಇಟ್ಟಿದ್ದಾರೆ. ನಾನೀಗ ಕಟ್ ಮಾಡಿಬಿಟ್ಟು ಅದ್ರದ್ದು ಹೂರಣ ರೆಡಿ ಮಾಡಿಡೋಣ ಅಂತ ಹೇಳಿ, ಅಂದ್ರೆ ಕೊಬ್ಬರಿ ಹೋಳ್ಗೆ ಮಾಡ್ಬೇಕಂತ ಹೇಳಿ ಅಮಾಸಿಗೆ ಕೊಬ್ಬರಿನ ಒಡ್ಕೊಂಬಂದಿದ್ದೀವಲ್ರಿ, ಹಂಗೆ ಇಟ್ಬಿಟ್ರೆ ವೇಸ್ಟ್ ಆಗುತ್ತೆ. ಈಗಂತೂ ಬಿಸಿಲಿಗೆ ಇಟ್ರೂ ಅದು ಬಿಸಿಲು ಇಲ್ಲ, ಎಲ್ಲ ಹಾಳಾಗ್ಬಿಡ್ತೈತಿ. ಈ ರೀತಿ ಹೋಳ್ಗೆ ಮಾಡಿಟ್ರೆ ಇಷ್ಟನೂ ಆಗ್ತೈತ್ರಿ, ನಮ್ಮ ಮನೆಯೊಳಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅದಕ್ಕಂತ ಕೊಬ್ಬರಿ ಎಲ್ಲ ಫಸ್ಟಿಗೆ ಅದು ಪಟ್ಟಿಯಿಂದ ತೆಗೆದ್ಬಿಟ್ಟು ಈ ರೀತಿ ಕಟ್ ಮಾಡ್ಕೋಬೇಕ್ರಿ. ಇದನ್ನ ನಮಗೆ ಹೋಳ್ಗೆ ಮಾಡೋಕೆ ಆಗ್ಲಿಕ್ಕಂದ್ರೂ ಹೂರಣ ರೆಡಿ ಮಾಡಿ ಇಟ್ಬಿಟ್ಟು ನಿಮ್ಗೆ ಯಾವಾಗ ಬೇಕಲ್ಲ ಅವಾಗ ಹೋಳ್ಗೆ ಆದರೂ ಮಾಡ್ಕೋಬೋದು, ಕೊಬ್ಬರಿ ಕಡುಬಾದ್ರೂ ಮಾಡ್ಕೋಬೋದು. ಹಿಂಗಾಗಿ ವೇಸ್ಟ್ ಆಗೋಕ್ಕಿಂತ ಈ ರೀತಿ ಮಾಡಿಟ್ಬೋದು ಬೆಸ್ಟ್ ನೋಡಿರಿ. ಈಗ ಕೊಬ್ಬರಿ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಮಿಕ್ಸರ್ಗೆ ಹಾಕಿ ಮಿಕ್ಸ್ ಮಾಡ್ಕೊತೀನಿ ರೀ. ಅಂದ್ರೆ ರುಬ್ಕೊಂಬಿಡ್ಬೇಕ್ರಿ. ಅಂದ್ರೆ ನೀರು ಗೀರೇನು ಹಾಕಕ್ಕೆ ಹೋಗ್ಬಾರ್ದು. ಹಂಗೆ ರುಬ್ಕೊಂಬಿಟ್ರೆ ಸಣ್ಣಗೆ ಪುಡಿ ಆಗ್ತೈತ್ರಿ. ಅದನ್ನ ನಾವು ಹೋಳ್ಗೆ ಮಾಡೋಕೆ ಬೆಸ್ಟ್ ಆಗುತ್ತೆ. ಅಂದ್ರೆ ಕೈಲೇ ನೀವು ತುರಿದ್ಬಿಟ್ಟು ಮಾಡೋಕ್ಕಿಂತ ಈ ರೀತಿ ಮಾಡಿದ್ರೆ ಜಲ್ದಿನೂ ಆಗುತ್ತೆ ಮತ್ತು ಕಷ್ಟನೂ ಅನ್ಸಂಗಿಲ್ಲ ರೀ. ಪಟ್ ಪಟ್ ಅಂತ ಹೇಳಿ ಕಟ್ ಮಾಡ್ಕೊಂಡ್ಬಿಟ್ಟು ಮಿಕ್ಸರ್ಗೆ ಹಾಕಿಬಿಟ್ರೆ ಜಲ್ದಿನೂ ಆಗ್ತೈತಿ ಕೆಲಸ ಮತ್ತು ಸಣ್ಣಗೂ ಆಗ್ತೈತಿ. ಹೋಳ್ಗೆ ಮಾಡೋಕೆ ಬೆಸ್ಟಾಗಿ ಹೂರಣ ರೆಡಿ ಮಾಡ್ಕೋಬೋದು ನೋಡಿರಿ. ಈಗ ಒಂದೆರಡು ಸಲ ಆಯಿತು, ನಾನು ಅಲ್ಲಿ ಮಿಕ್ಸರ್ಗೆ ಹಾಕಿ ಇಟ್ಟಿದ್ದೀನಿ ರೀ. ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲನ ಈ ರೀತಿ ನಾನು ಚಾಕುದ್ಲೆ ಕಟ್ ಮಾಡಿಬಿಟ್ಟು ಹಾಕ್ತೀನಿ ರೀ. ನೀವು ಹೆರಚ್ಬಿಟ್ಟಾದರೂ ಹಾಕ್ಬೋದು, ಇಲ್ಲಾಂದ್ರೆ ಅರ್ಬಿ ಒಳಗೆ ಕುಟ್ಬಿಟ್ಟು ಫಸ್ಟಿಗೆ ಹಂಗೆ ಕರಗಿಸ್ಬಿಟ್ಟು ಆಮೇಲೆ ಇದು ಕೊಬ್ಬರಿ ಏನು ಮಿಕ್ಸರ್ಗೆ ಹಾಕಿಟ್ಟಿವಲ್ಲ ಅದನ್ನಾದರೂ ಮಿಕ್ಸ್ ಮಾಡ್ಕೋಬೋದು. ನಮ್ಗೆ ಯಾವ ರೀತಿ ಅನುಕೂಲ ಆಗುತ್ತಲ್ಲ ಆ ರೀತಿನ ಮಾಡ್ಕೋಬೋದು. ನಾನಿಲ್ಲಿ ಫಸ್ಟಿಗೇನೆ ಅದು ಕಡಾಯಿಗೆ ಕೊಬ್ಬರಿನ ಹಾಕಿಬಿಟ್ಟಿದ್ದೆ ಅಲ್ರಿ. ಇನ್ನು ಮತ್ತೆ ಅದನ್ನ ತೆಗೆದ್ಬಿಟ್ಟು ಬೇರೆದು ಯಾಕೆ ಭಾಂಡೆ ಮಾಡೋದಂತ ಅದ್ರ ಮೇಲೆ ಬೆಲ್ಲ ಮತ್ತು ಸ್ವಲ್ಪ ಏಲಕ್ಕಿ ಹಾಕ್ಕೊಂಡ್ಬಿಟ್ಟು ಒಂದು 8-10 ನಿಮಿಷ ಇದೇ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದರೆ ನೀರು ಗೀರೇನು ಹಾಕಕ್ಕೆ ಹೋಗ್ಬಾರ್ದು, ಹಂಗನ ಮಿಕ್ಸ್ ಮಾಡ್ಕೋಬೇಕು. ಅದು ಸಣ್ಣ ಉರಿ ಒಳಗೆ ಮಿಕ್ಸ್ ಮಾಡ್ತಾಯಿದ್ರೆ ಬೆಲ್ಲ ಎಲ್ಲ ಕರಗಿಬಿಟ್ಟು ಮಸ್ತಾಗಿ ಹೂರಣ ರೆಡಿ ಆಗುತ್ತೆ ನೋಡಿರಿ. ಹೋಳ್ಗೆ ಮಾಡೋಕೆ ಬೆಸ್ಟ್ ಆಗುತ್ತೆ. ಮತ್ತು ಈ ರೀತಿ ಮಾಡಿಬಿಟ್ಟು ನೀವು 8-10 ದಿವ್ಸಗಟ್ಟಲೆ ಫ್ರಿಜ್ ಒಳಗೆ ಇಟ್ಕೊಬೋದು. ಅಂದ್ರೆ ಹೊರಗಡೆ ಆದ್ರೆ ಒಂದು 4-5 ದಿವಸ ಇಟ್ಕೋಬೋದು ಅಂತ ಅನ್ಸುತ್ತೆ. ಅಂದ್ರೆ ಹೊರಗಡೆ ಇಟ್ಬಿಟ್ರೆ ಸ್ವಲ್ಪ ಜಲ್ದಿ ಹಾಳಾಗುತ್ತಲ್ರಿ, ಅದಕ್ಕಂತ ಹೇಳಿದೆ ನಾನು. ಈಗ ಮಸ್ತಾಗಿ ಹೂರಣ ರೆಡಿ ಆಗೈತೆ ನೋಡಿರಿ. ತಣ್ಣಗಾಗಕ್ಕೆ ಬಿಟ್ಬಿಡ್ಬೇಕು ಅದು 1 ತಾಸು 2 ತಾಸು. ಆಮೇಲೆ ನೀವು ಫ್ರಿಜ್ ಒಳಗೆ ಎತ್ತಿಟ್ಕೋಬಹುದು, ಇಲ್ಲಾಂದ್ರೆ ಹೋಳ್ಗಿನೂ ಮಾಡ್ಕೋಬೋದು. ಈಗ ನಾನು ಫಸ್ಟಿಗೆ ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಹಿಟ್ಟು ಕಲಸಿಟ್ಟು ಇನ್ನು ಹೋಳ್ಗಿನ ರೆಡಿ ಮಾಡ್ಕೋಬೇಕಂತ ಹಿಟ್ಟು ಕಲ್ಸಾಕತ್ತೀನಿ ನೋಡಿರಿ. ನಾವು ಸೇಮ್ ನಮ್ಮ ಚಪಾತಿ ಮಾಡೋಕ್ಕೆ ಯಾವ ರೀತಿ ಹಿಟ್ಟು ಕಲಿಸ್ತೀವಲ್ಲ ಅದೇ ರೀತಿ ಕಲ್ಸ್ಕೊಳ್ಳೋದ್ರೆ ನೀವು ಏನು ಸ್ವಲ್ಪ ಮೆತ್ತಗೆ ಬೇಕಂದ್ರೆ ಗಟ್ಟಿ ಕಲ್ಸ್ಕೋಬೇಕಾಗುತ್ತೆ. ಅಂದ್ರೆ ಹೂರಣ ಯಾವ ರೀತಿ ಆಗೈತಲ್ಲ ಅದನ್ನ ನೋಡ್ಕೊಂಬಿಟ್ಟು ಕಲ್ಸ್ಕೋಬೇಕ್ರಿ. ಭಾಳ ಹೂರಣ ಗಟ್ಟಿ ಇತ್ತಂದ್ರೆ ಸ್ವಲ್ಪ ಹಿಟ್ಟನ್ನು ಗಟ್ಟಿನೇ ತೊಗೋಬೇಕು. ಇಲ್ಲಪ್ಪ ಹೂರಣ ಸ್ವಲ್ಪ ಮೆತ್ತಗಿತ್ತಂದ್ರೆ ಹಿಟ್ಟನ್ನು ಮೆತ್ತಗೆ ತೊಗೊಂಡ್ರೆ ಅವಾಗ ಹೋಳ್ಗೆ ಕರೆಕ್ಟಾಗಿ ಬರ್ತಾವ್ರಿ. ಅಂದ್ರೆ ಹೂರಣ ಹೊರಗೆ ಬರಂಗಿಲ್ಲ ಅಷ್ಟು. ಹಾಗಾದ್ರೆ ನನ್ನ ಮಗ ಇದ್ರೆ ಹೂರಣ ಏನು ರೆಡಿ ಮಾಡಿಟ್ಟಿನಿಲ್ಲ, ಬೆಲ್ಲ ಮತ್ತು ಏಲಕ್ಕಿ ಕೊಬ್ಬರಿ ರೀ. ಹಂಗೆ ತಿನ್ನೋಕ್ಕೂ ಮಸ್ತ್ ಹತ್ತೈತ್ರಿ. ನಿಮ್ಗೆ ಹೋಳ್ಗೆ ಮಾಡೋಕೆ ಇಷ್ಟ ಇಲ್ಲ ಅಂದ್ರೆ ಸ್ವಲ್ಪ ತುಪ್ಪನ ಮಿಕ್ಸ್ ಮಾಡಿಬಿಟ್ಟು ಕರ್ದಂಟು ಥರನೂ ಮಾಡ್ಕೋಬೋದು. ಸ್ವಲ್ಪ ಮಿಲ್ಕ್ ಪೌಡ್ರ್ ಹಾಕ್ಬೇಕು ರೀ, ಅಂದ್ರೆ ಹಾಲಿನ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ಟು ಕರ್ದಂಟು ಥರನೂ ಮಾಡ್ಕೋಬೋದು. ಸಕ್ರೆಗಿಂತ ಬೆಲ್ಲ ಯೂಸ್ ಮಾಡೋದು ಬೆಸ್ಟ್ ಅಂತ ಅನ್ಸುತ್ತೆ ನನಗೆ. ಈಗಿನ ಮಕ್ಕಳಿಗಂತೂ ಸ್ವಲ್ಪ ಕಪ್ಪು ಕಂಡುಬಿಟ್ರೆ ತಿನ್ನೋದೇ ಇಲ್ಲ ರೀ. ಬೆಲ್ಲ ಹಾಕಿಬಿಟ್ರೆ ಅಷ್ಟೊಂದು ಇಷ್ಟನೂ ಪಡೋಂಗಿಲ್ಲ. ಆದಷ್ಟು ಬೆಲ್ಲನೇ ಯೂಸ್ ಮಾಡಿ ಈ ರೀತಿ ಏನಾದರೂ ಮಾಡಿಕೊಡೋದು ಚಲೋ ಅಲ್ರಿ. ಈಗ ನಾನು ಫಸ್ಟಿಗೆ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಹೋಳ್ಗೆ ರೆಡಿ ಮಾಡ್ಬೇಕಂತ ಚಹಾ ಮಾಡ್ಕೊಳಕತ್ತೀನಿ ನೋಡಿರಿ. ತನುಗ ಮತ್ತು ನನಗೆ ಮಸ್ತಾಗಿ ಶುಂಠಿ ಬೆಲ್ಲ ಹಾಕಿ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಈಗ ಹೀರಿಕಾಯಿ ಚಟ್ನಿ ಮಾಡಿಬಿಟ್ಟು ಆಮೇಲೆ ಹೋಳ್ಗೆ ಚಪಾತಿ ಮಾಡ್ಕೊಂಡ್ರಾಯ್ತು. ಅನ್ನ ಗಿನ್ನ ಏನೂ ಮಾಡೋಕೆ ಹೋಗಂಗಿಲ್ಲ ರೀ. ಅನ್ನ ಏನೂ ಬೇಕಾಗಿಲ್ಲ ನಮ್ಮ ಮನೆಯೊಳಗೆ, ಬರೀ ಚಪಾತಿ ಅಷ್ಟಿದ್ರೆ ಸಾಕಾಗುತ್ತೆ. ಅದಕ್ಕಂತ ಚಪಾತಿ ಸಂಗಟ ಏನು ಮಾಡೋದಪ್ಪ ಅಂತ ವಿಚಾರ ಮಾಡ್ತಾಯಿದ್ದೆ. ಫ್ರಿಜ್ ಒಳಗೆಲ್ಲ ಹುಡುಕ್ಯಾಡ್ದೆ ರೀ. ಅಂದ್ರೆ ಕಾಯಿಪಲ್ಲೆ ಇತ್ತು. ಇದನ್ನ ಹೋದ ವಾರ ತಂದಿದ್ರಿ ಅಂದ್ರೆ ನಾಳೆ ಬುಧವಾರ ಬಂದ್ರೆ ಎಷ್ಟು 15 ದಿವಸ ಆಗುತ್ತೆ. ಈಗ 10-12 ದಿವಸ ಮ್ಯಾಲೆ ಆಯಿತು. ಹೀರೆಕಾಯಿ ತಂದು ಇಟ್ಬಿಟ್ಟು ನೆನಪೇ ಇಲ್ಲ ರೀ. ಆ ಫ್ರಿಜ್ ಒಳಗೆ ಒಳಗಡೆ ಕುಂತ್ಬಿಟ್ಟವು. ಅವನ್ನೆಲ್ಲ ಸ್ವಲ್ಪ ಮೆತ್ತಗಾಗಿ ಬಾಡ್ದಂಗೆ ಆಗಿದ್ದು ಅದನ್ನ ಯೂಸ್ ಮಾಡಿಬಿಟ್ಟು ಹೀರೆಕಾಯಿ ಚಟ್ನಿ ಮಾಡ್ರೈತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಚಪಾತಿ ಸಂಗಟ ಆಯಿತು ಮತ್ತು ರೊಟ್ಟಿ ಸಂಗಟ ಹೀರೆಕಾಯಿ ಚಟ್ನಿ ಭಾಳ ಮಸ್ತ್ ಹತ್ತೈತ್ರಿ. ಟೇಸ್ಟ್ನು ಹಂಗೆ ಇರ್ತೈತಿ. ನೀವು ಬೇಕಂದ್ರೆ ಬಿಸಿ ಅನ್ನಕ್ಕೂ ತಿನ್ಬೋದು ಈ ರೀತಿ ಚಟ್ನಿ ರೀ. ಅಂದ್ರೆ ಫಸ್ಟ್ ಒಂದು ಸಲ ಮಾಡಿ ತೋರಿಸಿದ್ಲ, ಅದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಇವತ್ತು ಮಾಡಿದ್ದು ಬೇರೆ ರೀತಿ ಐತಿ ಮತ್ತು ಟೇಸ್ಟ್ನು ಮಸ್ತ್ ಇತ್ತು ರೀ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಯಾವಾಗಲೂ ನಾನು ಬರೀ ಹೀರೆಕಾಯಿ ಹುರಿದ್ಬಿಟ್ಟು ಬೆಳ್ಳುಳ್ಳಿ ಹಾಕಿ ರುಬ್ಕೊಂಡ್ಬಿಡ್ತಿದ್ದೆ. ಇವತ್ತು ಸ್ವಲ್ಪ ಹೊಸ ರೀತಿ ಒಳಗೆ ಮಾಡಿದ್ದೆಲ್ಲ ಭಾಳ ಮಸ್ತ್ ಬಂದಿತ್ತು. ಫಸ್ಟಿಗಿದ್ರೆ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ತೊಗೊಂಡ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಮತ್ತು ಹೀರೆಕಾಯಿ ಮೇಲಿನ ಸೊಪ್ಪಿನ ತೆಗೆದ್ಬಿಟ್ಟು ಈ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಮೆಣ್ಸಿನ್ಕಾಯಿ ಅಂತೂ ಅಷ್ಟು ಹಾಕಿದ್ದೆ ಅಲ್ರಿ, ಖಾರ ಅಂತೂ ಸಿಕ್ಕಾಪಟ್ಟೆ ಅದಾವು. ಅರ್ಧ ಕೆಜಿ ತಂದು ಒಂದು ತಿಂಗಳು ಹಾಕಿ ಬರ್ತೈತಿ, ಅಷ್ಟು ಖಾರ ಅದಾವು. ಈಗ ಅರ್ಧ ಕೆಜಿ ತಂದು 15 ದಿವಸ ಹಾಕಿ ಬಂತು, ಅರ್ಧನೂ ಖಾಲಿ ಆಗಿಲ್ಲ ರೀ. ಅದಕ್ಕಂತ ಮೆಣ್ಸಿನ್ಕಾಯಿ ಸ್ವಲ್ಪ ಹಾಕಿದ್ದು ಮತ್ತು ಹೀರೆಕಾಯಿನೂ ಕಟ್ ಮಾಡಿ ಹಾಕಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹೀರೆಕಾಯಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕ್ರಿ. ಈ ರೀತಿ ಹೀರೆಕಾಯಿ ಆದಮೇಲೆ ಇದಕ್ಕೆ ಸ್ವಲ್ಪ ನಾನು ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಮತ್ತು ಒಂದೆರಡು ಮೂರು ಉಳ್ಳಾಗಡ್ಡಿನ ಕಟ್ ಮಾಡಿಬಿಟ್ಟು ಮತ್ತು ಸ್ವಲ್ಪ ಹುಣಸೆ ಹಣ್ಣು ಮತ್ತು ಕರಿಬೇವು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಈ ರೀತಿ ಒಂದು ಸಲ ನೀವು ಹೀರೆಕಾಯಿ ಚಟ್ನಿ ಮಾಡಿ ನೋಡಿರಿ, ಭಾಳ ಮಸ್ತ್ ಆಗುತ್ತೆ. ಈಗ ಕರಿಬೇವು, ಹುಣಸೆಹಣ್ಣು, ಉಳ್ಳಾಗಡ್ಡಿ ಹಾಕಿಬಿಟ್ಟು ಚಲೋತ್ನಾಗೆ ಹುರ್ಕೋಬೇಕ್ರಿ ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾಗೋ ಮಟ್ಟ. ಈ ರೀತಿ ಉಳ್ಳಾಗಡ್ಡಿ ಮೆತ್ತಗಾಗಿ ಅಂದ್ರೆ ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರ್ಬೇಕ್ರಿ ಉಳ್ಳಾಗಡ್ಡಿ ಎಲ್ಲ, ಅಷ್ಟು ತನಕ ಹುರ್ಕೋಬೇಕಾಗುತ್ತೆ. ಈಗ ಉಳ್ಳಾಗಡ್ಡಿ ಈ ರೀತಿ ಹುರ್ಕೊಂಬಿಟ್ಟು ಗ್ಯಾಸ್ ಬಂದ್ ಮಾಡಿಬಿಟ್ಟು ಉಳ್ಳಾಗಡ್ಡಿ ಎಲ್ಲ ತಣ್ಣಗಾದ್ಮೇಲೆ ಚಟ್ನಿ ಮಾಡ್ಕೋಬೇಕ್ರಿ. ಬಿಸಿ ಇದ್ದಾಗ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ನೀವು ಬೇಕಂದ್ರೆ ಕಲಿ ಒಳಗಾದರೂ ಕುಟ್ಕೋಬೋದು, ಇಲ್ಲಾಂದ್ರೆ ಮಿಕ್ಸರ್ಗೆ ಮಿಕ್ಸ್ ಆದರೂ ಮಾಡ್ಕೋಬೋದು. ಈಗ ನಾನು ಅದು ತಣ್ಣಗಾಗೋ ಮಟ್ಟ ಈ ಕಡೆ ಹೋಳ್ಗೆ ಮತ್ತು ಚಪಾತಿ ಮಾಡ್ಕೊಂಬಿಡ್ಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಹೋಳ್ಗೆ ಅಂತೂ ಭಾಳ ಮಸ್ತ್ ಬರ್ತಾವ್ರಿ. ಸ್ವಲ್ಪ ಎಣ್ಣೆ ಹಚ್ಚೋದು ಬೇಕಾಗಿಲ್ಲ. ನೀವು ಬೇಕಂದ್ರೆ ಎಣ್ಣೆನೂ ಹಚ್ಚಿ ಮಾಡ್ಕೋಬೋದು, ಬಟ್ ನಾನೇನು ಎಣ್ಣೆ ಹಚ್ಚಿ ಮಾಡೋಕೆ ಹೋಗಂಗಿಲ್ಲ ರೀ. ಶೇಂಗಾ ಹೋಳ್ಗೆ ಯಾವ ರೀತಿ ಮಾಡ್ತೀನಲ್ಲ ಅದೇ ರೀತಿ ಮಾಡೋದು. ಮತ್ತು ಈ ರೀತಿ ಮಾಡಿಬಿಟ್ಟು ನೀವು ಒಂದು ವಾರ ತನಕ ಇಟ್ಕೊಂಡ್ರು ಹಾಳಾಗಂಗಿಲ್ಲ ರೀ. ಸ್ವಲ್ಪ ಗಾಳಿಗೆ ಹಾಕಿಬಿಟ್ಟು ಡಬ್ಬಿ ಒಳಗೆ ಸ್ಟೋರ್ ಮಾಡ್ಕೊಂಬಿಟ್ರೆ ಒಂದು ವಾರ ತನಕ ಆರಾಮ್ಸರಿ ನೀವು ತಿನ್ಬೋದು. ನೀವು ಜಾಸ್ತಿ ಎಣ್ಣೆ ಹಚ್ಚಿಬಿಟ್ಟು ಎಣ್ಣೆ ಒಳಗೆ ಮುಣಗಿಸ್ಬಿಟ್ಟು ಮಾಡ್ತಾರೆ ನಮ್ಮ ಕಡೆ. ಅಂದ್ರೆ ನಾನು ಆ ರೀತಿ ಮಾಡೋಕೆ ಹೋಗಂಗಿಲ್ಲ ರೀ. ಈ ರೀತಿ ಗೋಧಿ ಹಿಟ್ಟನ್ನು ಕಲಿಸ್ಬಿಟ್ಟು ಗೋಧಿ ಹಿಟ್ಟೊಳಗನ ಮಾಡೋದು. ಮೈದಾ ಹಿಟ್ಟು ಗಿಟ್ಟು ಏನು ಯೂಸ್ ಮಾಡೋಕೆ ಹೋಗಂಗಿಲ್ಲ ರೀ. ನೀವು ಬೇಕಂದ್ರೆ ಮೈದಾ ಹಿಟ್ಟೊಳಗೆ ಮಾಡ್ಕೋಬೋದು, ಬಟ್ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಭಾಳ ಏನೋ ಯಾವಾಗೋ ಒಂದು ಸಲ ಮೈದಾ ಹಿಟ್ಟು ಯೂಸ್ ಮಾಡ್ರೆ ಓಕೆ. ಡೈಲಿ ಯೂಸ್ ಮಾಡೋದು ಅಷ್ಟೊಂದೇನು ಸರಿ ಅನ್ಸಂಗಿಲ್ಲ. ನೀವು ಬೇಕಂದ್ರೆ ಯೂಸ್ ಮಾಡ್ಬೋದು. ಈಗೇನು ಗೋಧಿ ಹಿಟ್ಟು ಕಲಸಿಟ್ಟಿದ್ದೆ ಅಲ್ರಿ ನಾನು, ಅದಕ್ಕೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಮಿದ್ಕೊಂಡ್ಬಿಟ್ಟು ಈಗ ಹೋಳ್ಗಿನ ರೆಡಿ ಮಾಡ್ಕೊತೀನಿ ನೋಡಿರಿ. ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಅದು ಗೋಧಿ ಹಿಟ್ಟು ಗಟ್ಟಿನೇ ಆಗಬೇಕಿತ್ತು. ನಾನು ಚಪಾತಿ ಸ್ವಲ್ಪ ಮೆತ್ತಗಾಗಲಿ ಅಂತ ಸ್ವಲ್ಪ ಅಳಸನ ಕಲ್ಸ್ಕೊಂಡಿರ್ತೀನಿ ರೀ. ಯಾವಾಗಲೂ ನಾವು ಚಪಾತಿ ಮಾಡ್ಬೇಕಾರೆ ಭಾಳ ಗಟ್ಟಿ ಹಿಟ್ಟು ಕಲ್ಸ್ಕೊಂಡ್ಬಿಟ್ರೆ ಚಪಾತಿನೂ ಬಿರುಸಾಗ್ತಾವೆ. ನಾವು ಎಷ್ಟು ಮೆತ್ತಗೆ ಕಲ್ಸ್ಕೊತಿಲ್ಲ ಅಷ್ಟು ಮೆತ್ತಗೆ ಆಗ್ತಾವೆ ಚಪಾತಿ ರೀ. ನಾವು ಈಗ ಈ ರೀತಿ ಉಳ್ಳಿ ತುಂಬ್ಕೊಂಡ್ಬಿಟ್ಟು ಲಟ್ಟಿಸ್ಕೊಂಡು ಬೆನ್ಸ್ಕೊಂಡ್ರಾಯ್ತು, ಮಸ್ತಾಗಿ ಕೊಬ್ಬರಿ ಹೋಳ್ಗೆ ರೆಡಿ ಆಗ್ತಾವೆ ನೋಡಿರಿ. ಅಂದ್ರೆ ಕಾಯಿ ಹೋಳ್ಗಿನೂ ಅಂತಾರೆ, ಕೊಬ್ಬರಿ ಹೋಳ್ಗಿನೂ ಅಂತಾರೆ. ನಮ್ಮ ಕಡೆ ಹಸಿ ಕೊಬ್ಬರಿಗೂ ಕೊಬ್ಬರಿನೇ ಅಂತಾರೆ, ಒಣ ಕೊಬ್ಬರಿಗೆ ಕೊಬ್ಬರಿನೇ ಅಂತಾರೆ. ಅಂದ್ರೆ ಒಬ್ಬೊಬ್ಬರು ಒಂದೊಂದು ಕಡೆ ರೀ ಏನಂತಾರೆ, ಹಸಿ ಕಾಯಿ ಮತ್ತು ಒಣಗಿರೋ ಕೊಬ್ಬರಿ ಅಂತಾರಲ್ರಿ. ನಮ್ಮ ಕಡೆ ಎರಡಕ್ಕೂ ಕೊಬ್ಬರಿನೇ ಅಂತೀವಿ ನಾವು. ಹಿಂಗಾಗಿ ಹಸಿ ಕೊಬ್ಬರಿ ಹೋಳ್ಗೆ ಮಸ್ತಾಗೆ ರೆಡಿ ಆಕತ್ತಾವ ನೋಡಿರಿ. ಫಸ್ಟಿಗೆ ಒಂದು ಸ್ವಲ್ಪ ತವಿಗೆ ಎಣ್ಣೆ ಅಷ್ಟೇ ಹಚ್ಕೊಂಡಿದ್ದು, ಯಾಕಂದ್ರೆ ಫಸ್ಟ್ ತವಿಗೆ ಹತ್ಕೊಂಡ್ಬಿಡ್ತೈತೆ ಅಂತ ಒಂದು ಸ್ವಲ್ಪ ತವಿಗೆ ಎಣ್ಣೆ ಹಚ್ಬಿಟ್ಟು ಬೆನ್ಸ್ಕೋಬೇಕ್ರಿ. ಆಮೇಲೇನು ಎಣ್ಣೆ ಹಚ್ಚೋದೇನು ಬೇಕಾಗಿಲ್ಲ. ಹಾಗಾದ್ರೆ ಈ ರೀತಿ ಎರಡು ಸೈಡ ನೀವು ಚಲೋತ್ನಾಗ ಬೆನ್ಸ್ಕೊಂಡ್ಬಿಟ್ರೆ ಮಸ್ತಾಗಿ ಹೋಳ್ಗೆ ರೆಡಿ ಆಗ್ತಾವೆ ನೋಡಿರಿ. ಅಂದ್ರೆ ಈ ರೀತಿ ಒಂದು ಸಲ ನೀವು ಮಾಡಿಬಿಟ್ಟು ಒಂದು 4-5 ದಿವ್ಸಗಟ್ಟಲೆ ಸ್ಟೋರ್ ಮಾಡ್ಕೋಬೋದು ನೋಡಿರಿ. ಕೊಬ್ಬರಿ ಜಾಸ್ತಿ ಇತ್ತಪ್ಪ, ವೇಸ್ಟ್ ಆಕೈತಿ ಅನ್ನಂಗಿದ್ರೆ ಈ ಮಳೆಗಾಲದಾಗಂತೂ ವೇಸ್ಟ್ ಆಗೇ ಬಿಡ್ತೈತ್ರಿ. ಎಲ್ಲರೇ ದೇವ್ರಿಗೆ ಹೋಗಿ ಬಂದ ತಕ್ಷಣ ಅದನ್ನ ಹಾಗೆ ಇಟ್ಬಿಟ್ಟಿವಿ ಅಂದ್ರೆ ಎಲ್ಲ ವೇಸ್ಟಾಗಿ ಹೋಗ್ಬಿಡ್ತೈತಿ. ಈ ರೀತಿ ನೀವು ಮಾಡ್ಕೊಂಬಿಟ್ಟು ತಿನ್ಬೋದು ಮತ್ತು ಆರೋಗ್ಯಕ್ಕೂ ಒಳ್ಳೆಯದು, ಮಕ್ಕಳಿಗೆ ಇಷ್ಟ ಆಗ್ತಾವ್ರಿ ಈ ರೀತಿ ಮಾಡಿಕೊಟ್ರೆ. ಸೇಮ ಶೇಂಗಾದ ಹೋಳ್ಗೆ ರೀತಿನೇ ಮಾಡ್ಕೊಳ್ಳೋದ್ರಿ. ಮಾಡಿಬಿಟ್ಟು ನೀವು ಡಬ್ಬಿಗೆ ಸ್ವಲ್ಪ ಆರಾಕ್ಬಿಟ್ಟು ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಟ್ರೆ ನೀವು 4-5 ದಿವ್ಸ ತನಕ ಆರಾಮ್ಸರಿ ತಿನ್ಬೋದು ರೀ. ಮಸ್ತಾಗಿ ತುಪ್ಪ ಹಾಕೊಂಡ್ಬಿಟ್ಟು ತಿಂದ್ರೆ ಭಾಳ ಟೇಸ್ಟ್ ಹತ್ತಾವ್ರಿ. ಈಗ ಎಲ್ಲ ಇದೇ ರೀತಿ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ಭಾಳ ಈಜಿ ಮಾಡೋದು. ಹೋಳ್ಗೆ ಬರಲಾರ್ದವರು ಈ ರೀತಿ ಮಸ್ತಾಗಿ ಕೊಬ್ಬರಿ ಹೋಳ್ಗೆ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಮನ್ಯಾಗೂ ಇಷ್ಟ ಆಗ್ತಾವೆ ಮತ್ತು ಮಕ್ಕಳಿಗೆ ಇಷ್ಟ ಆಗ್ತಾವೆ. ನನಗೆ ಎಲ್ಲ ಇದೇ ರೀತಿ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ.
ಫೈನಲಿ ಹೋಳ್ಗೆ ಮತ್ತು ಚಪಾತಿ ಎಲ್ಲ ಮುಗ್ದು ನೋಡ್ರಿ. ಸ್ವಲ್ಪ ಹಿಟ್ಟು ಜಾಸ್ತಿ ಆಗಿತ್ತು, ಹೀಗಾಗಿ ಎತ್ತಿಟ್ಬಿಟ್ಟು ನಾಳೆ ಮಾಡ್ರಾಯ್ತು. ಸುಮ್ಮನೆ ಚಪಾತಿ ಮಾಡಿಬಿಟ್ರೆ ಎಲ್ಲ ತಣ್ಣಗಾದ್ಮೇಲೆ ತಿನ್ನಕ್ಕೆ ಒಲ್ಲೆ ಅನ್ಸುತ್ತಲ್ರಿ. ನಮಗೀಗ ಎಷ್ಟು ಬೇಕಲ್ಲ ಅಷ್ಟು ಚಪಾತಿ ಮತ್ತು ಹೋಳ್ಗೆ ಅಷ್ಟು ಮಾಡ್ಕೊಂಡ್ಬಿಟ್ಟು ಎತ್ತಿ ಇಟ್ಕೊಂಡ್ಬಿಡ್ತೀನಿ ನೋಡ್ರಿ. ಎಲ್ಲ ಆದಮೇಲೆ ಫಸ್ಟಿಗೆ ಪಟ್ಟಂತ ಎಲ್ಲ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿವಾಂತ ಅನ್ಸುತ್ತೆ ರೀ. ಮತ್ತು ನಾವೆಲ್ಲ ಏನಂತಾರೆ ಅಡುಗೆ ಮಾಡಿಬಿಟ್ಟು ಹಂಗೆ ಇಟ್ಬಿಟ್ಟು ಹೋಗಿ ಕುಂತ್ಬಿಟ್ರೆ ಬಂದ ಕೂಡಲೇ ನೋಡಕ್ಕೆ ಒಲ್ಲೆ ಅನ್ಸುತ್ತೆ ರೀ. ಮತ್ತು ಮಾಡಬೇಕಪ್ಪ ಅನ್ನೋ ಟೆನ್ಷನ್ನು ಇರ್ತೈತಿ. ಹೀಗಾಗಿ ಫಸ್ಟಿಗೆ ಎಲ್ಲ ಅಡುಗೆ ಮುಗಿದ ಕೂಡಲೇ ಪಟ್ ಅಂತೇಳಿ ಎಲ್ಲ ಸಿಂಕ್ನಾಗ ಬಾಂಡೆ ಹಾಕಿಬಿಟ್ಟು ಒಂದ್ಸಲ ಒರೆಸ್ಬಿಟ್ರೆ ಅಡುಗೆ ಮನೆಯೂ ಕ್ಲೀನ್ ಅಂತ ಅನ್ಸುತ್ತೆ ರೀ. ಹಾಗಾದ್ರೆ ಈಗ ಮಸ್ತಾಗಿ ಇಷ್ಟ ಹೋಳ್ಗೆ ರೆಡಿ ಆಗ್ಯಾವ ನೋಡ್ರಿ. ಎಷ್ಟು ಮಸ್ತ್ ಬಂದವು. ಒಳಗೆ ತುಪ್ಪ ಹಾಕೊಂಡು ತಿನ್ನಕ್ಕಂತೂ ಭಾಳ ಮಸ್ತ್ ಹತ್ತಾವ್ರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಅಂದ್ರೆ ಹಸಿ ಕೊಬ್ಬರಿ ಇದ್ದಾಗ ವೇಸ್ಟ್ ಮಾಡೋ ಬದಲಿ ಈ ರೀತಿ ನೀವು ಮಾಡಿ ತಿನ್ಬೋದು ನೋಡ್ರಿ. ಇನ್ನು ಹೀರೆಕಾಯಿ ಚಟ್ನಿ ಅಷ್ಟು ಮಾಡಿಬಿಟ್ರೆ ಅಡುಗೆ ಆಗುತ್ತೆ ನೋಡ್ರಿ. ಹೀರೆಕಾಯಿ ಮತ್ತು ಉಳ್ಳಾಗಡ್ಡಿ ಎಲ್ಲ ಹುರಿದು ಇಟ್ಟಿದ್ದೆ ಅಲ್ರಿ, ಅದನ್ನ ಮಿಕ್ಸರ್ಗೆ ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಜೀರಿಗೆ ಪುಡಿ ಮತ್ತು ಕೊತ್ತಂಬರಿ ಮತ್ತು ಸ್ವಲ್ಪ ಬೆಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಕೊಂಬಿಟ್ರೆ ಮಸ್ತಾಗಿ ಹೀರೆಕಾಯಿ ಚಟ್ನಿ ರೆಡಿ ಆಗುತ್ತೆ ನೋಡಿರಿ. ಆ್ಯಕ್ಚುಲಿ ಮಿಕ್ಸರ್ ಅನ್ನೋದ್ಕಿಂತ ಕಲಿ ಒಳಗೆ ಕುಟ್ಟಬೇಕು, ಭಾಳ ಮಸ್ತ್ ಆಗುತ್ತೆ. ನಮ್ಮ ಮನೆಯವ್ರಂತೂ ಕಲಿ ಒಳಗೆ ಕುಟ್ಟಿದ್ದೆ ಇಷ್ಟಪಡ್ತಾರೆ. ಅದು ದೊಡ್ಡದು ಕುಟ್ಟೋಕಲ್ಲ, ಅದು ಫಸ್ಟ್ ಇದ್ದ ಮನೆಯೊಳಗನ ಬಿಟ್ಟು ಬಂದಿದ್ದೀನಿ ರೀ. ಅದು ನೆನಪೇ ಇಲ್ಲ. ಈಗ ಆ ಮನೆಗೆ ಬಂದಮೇಲೆ ಒಂದು ತಿಂಗಳು ಆದ್ಮೇಲೆ ನೆನಪಾಯ್ತು ಚಟ್ನಿ ಮಾಡ್ಬೇಕಂದಾಗ. ಅದನ್ನ ಮತ್ತೆ ಹೋಗಿ ಎಲ್ಲಿ ಕೇಳೋದು ಬಿಡಪ್ಪ ಅಂತೇಳಿ ಕೇಳಾಕ ಹೋಗಿಲ್ಲ ರೀ. ಹೊಸದು ತರಬೇಕಾಗಿತ್ತು. ಹಿಂಗಾಗಿ ಮಿಕ್ಸರ್ ಒಳಗನ ರೆಡಿ ಮಾಡ್ಕೊಂಡೆ ನೋಡಿರಿ. ಅದು ಸಣ್ಣದೈತಲ್ಲ, ಅದ್ರೊಳಗಂತೂ ಕುಟ್ಟಕ್ಕೆ ಆಗಂಗಿಲ್ಲಲ್ಲ. ಹಿಂಗಾಗಿ ಮಿಕ್ಸರ್ ಒಳಗೆ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಮತ್ತು ಸ್ವಲ್ಪ ತರಿ ತರಿಯಾಗಿ ಇಟ್ಕೋಬೇಕ್ರಿ, ಭಾಳ ಸಣ್ಣ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಆನ್ ಆಫ್ ಮಾಡ್ಕೊಂಬಿಟ್ಟು ಚಟ್ನಿ ರೆಡಿ ಮಾಡ್ಕೋಬೇಕು ನೋಡಿರಿ. ಈಗ ಮಸ್ತಾಗೆ ಪ್ಲೇಟ್ ರೆಡಿ ಆಗೈತೆ ನೋಡಿರಿ. ಬಿಸಿ ಚಪಾತಿ ಮತ್ತು ಹೀರೆಕಾಯಿ ಚಟ್ನಿ, ಕೊಬ್ಬರಿ ಹೋಳ್ಗೆ, ತುಪ್ಪ ಹಾಕೊಂಡು ತಿಂದ್ರೆ ಏನು ಅಂತಾರಲ್ಲ ಆ ಥರ ಖುಷಿ ಆಗುತ್ತೆ. ಇವತ್ತಿನ ಪ್ಲೇಟ ಮಸ್ತಾಗಿ ರೆಡಿ ಆಗೈತ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬು ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.